ಇವತ್ತು ಬೆಳಗ್ಗೆ ಹತ್ತಿ ಗಿಡಗಳಿಗೆ ನೀರ್ ಕುಡಿಸ್ಬೇಕಂತ ಸೀದಾ ತೋಟದ ಕಡೆ ಬಂದಿ. ಅವಕ್ ನೀರ್ ಕುಡ್ಸೋದೆಲ್ಲಾನ ಇರ್ಲಿ, ಈ ಜಿನೆ ಜಿನೆ ಮಳೆ ನಮ್ಮಿಬ್ರು ಸ್ನಾನನೇ ಮಾಡಿಸ್ತಿತ್ತು. ಇಬ್ರು ಯಾರಂದ್ರೆ ಇವತ್ ನಮ್ ಲಾಕಿಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದೀನಿ, ಅದಕ್ಕೆ ನನ್ ಜೊತೆ ಜಾಯ್ನ್ ಆಗಿದೆ. ಒಂದ್ ಕ್ಷಣ ಹೊತ್ ಬಿಟ್ಟು ನೋಡಿದ್ರೆ ಬಿಸಿಲು ಕೊಂಡಾರಿ ಹಂಗ್ ಹೊಡಿತಿತ್ತು. ಎಲ್ಲಿ ಕುಡಿಯೋಣ ಅಂತ ಮರ ಹತ್ರ ಈ ಕಾಗೆಗಳು ಕಾವು ಕಾವು ಅಂತ ನನ್ ಬೆನ್ನತ್ತಿದ್ವು. ಯಾಕಂತ ನೋಡಿದ್ರೆ ಈ ಮರದಲ್ಲಿ ಮನೆ ಮಾಡಿ ಮಕ್ಕಳು ಕೂಡ ಮಾಡ್ಕೊಂಡ್ ಬಿಟ್ಟಿದ್ವು. ಆದ್ರೂ ನಂಗೆ ಯಾಕೋ ಡೌಟು, ಈ ಮರ ಆ ಕಾಗೆವೇನಾ? ಆಮೇಲೆ ಮತ್ತೆ ಮಳೆ ಸ್ಟಾರ್ಟ್. ನಮ್ ಲಾಕಿ ಮನೇಲಿ ನೆನಿಬಾರ್ದಂತ ಉಸೇನ್ ಬೋಲ್ಟ್ನು ಮೀರ್ಸೋ ರೇಂಜ್ ಕೊಡ್ತಾ ಇದ್ದೆ. ಆಮೇಲೆ ಮನೆ ಹೋಗಿ ಮನೇಲಿ KTM ಎತ್ಕೊಂಡು ಸೀದಾ ತೋಟ ಕಡೆ ಬಂದೆ. ಯಾಕಪ್ಪ ಅಂದ್ರೆ ಹತ್ತಿ ಬಿಡಿಸಿದ್ರು ಹತ್ತಿ ಚೀಲ ಹಾಕೊಂಡ್ ಬರ್ಬೇಕಾಗಿತ್ತು. ಬಾಹುಬಲಿಯಲ್ಲಿ ಶಿವಲಿಂಗ ಎತ್ಕೊಂಡು ಹೋಗಿ ತಳ ಎತ್ಕೊಂಡು ಹೋಗಿ ಸೀದಾ KTM ಮೇಲೆ ಬಿಸಾಡ್ದೆ.
ಬರೀ ಇಂಥದೆಯಾ?
ಆಮೇಲೆ ಸ್ಟಾರ್ಟ್ ಮಾಡಿದ್ರೆ ನಾನು ಚಳಿ ಆಗಿದೆ, ನಾನು ಸ್ಟಾರ್ಟೇ ಆಗಲ್ಲ ಹೋಗುವಂಟು. ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೂ ಫಾಲೋ ಮಾಡ್ಕೊಳ್ಳಿ.